ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ಪ್ರಸ್ತುತ ನಾವು ಹಾಸನ ಜಿಲ್ಲೆ ಹಾಸನ ತಾಲೂಕು ಸಾರಿ ಹಾಸನ ಜಿಲ್ಲೆ ದುದ್ದ ಹೊಬಳಿ ಮೇಲಗೊಡು ಅನ್ನೋ ಗ್ರಾಮದಲ್ಲಿದ್ದೀವಿ. ಇದು ಎರಡನೇ ವಿಸಿಟ್ಟು ಈ ಫ್ಲ್ಯಾಟಿಗೆ. ಸೊ ಕಾಣಿಸ್ಬೋದು, ಅಲ್ಲೇ ದಡ ಕಟ್ಟಿಸಿದ್ದಾರೆ. ಸೊ ಇವತ್ತು ಸ್ಪ್ರೇಗೆ ಔಷಧಿ ಕೊಟ್ಟು ಹೋಗ್ಲಿಕ್ಕೆ ಬಂದಿದ್ದೆ. ಸೊ ಟೆಂಪ್ರೇಚರ್ ಜಾಸ್ತಿ ಆದಮೇಲೆ ಪಾಪ ಇವ್ರು ಏನೂ ಕೊಟ್ಟಿಲ್ಲ ನೋಡಿ. ಟೆಂಪ್ರೇಚರ್ ಜಾಸ್ತಿ ಆದಮೇಲೆ ಇವ್ರದ್ದು ಅಷ್ಟೇ ಎಲ್ಲ ಗರಿಸಿದೈತೆ. ಹ್ಞೂ ನೋಡ್ಕೊಳ್ಳಿ, ಎಲ್ಲದು ಗರಿಸಿದೈತೆ. ಬಟ್ ಶುಂಠಿ ಚೆನ್ನಾಗಿದೆ ಇದು. ಜಸ್ಟ್ ಹೇಳಿರೋದು ಒಂದು ಮೆಥಡ್ನ ಫಾಲೋ ಮಾಡಿದ್ದಾರೆ ಅಷ್ಟೇ. ಸೊ ಕಾಣಿಸ್ಬೋದು. ಸೊ ತೆಂಗಿನ ತೋಟ ಇರೋದ್ರಿಂದ ಸ್ವಲ್ಪ ಬಚಾವಾಗಿದೆ ಅಂತ ಅನ್ಕೊತೀನಿ. ಸೊ ತುತ್ತುದಿ ಎಲ್ಲ ಬಿಸಿಲಿಗೆ ಸೀದೋಗಿದೆ ನೋಡಿ. ಸೊ ಮರಿ ಬರ್ತಿದೆ, rapid growthing stage. So spray ಕೊಟ್ಟು ಅರ್ಜೆಂಟಾಗಿ ಡ್ರೆಂಚಿಂಗ್ ಕೊಡಬೇಕು ಇದಕ್ಕೆ. ಸೊ ಫಸ್ಟ್ ಸ್ಪ್ರೇ ಕೊಡಬೇಕು, ಅದು ಕಳೆದ ಹತ್ತು ದಿನಕ್ಕೆ ಡ್ರೆಂಚಿಂಗ್ ಕೊಡಬೇಕು. ಸೊ ಎಲ್ಲ ಕಡೆನೂ ನೋಡಿ ಒಂದೇ ಸಮಕ್ಕಿದೆ. ಸೊ ಕರೆಕ್ಟಾಗಿ ಹದಿನೆಂಟು ಅಡಿ ಹದಿನೆಂಟು ಅಡಿ ಎಂಟಡಿ ಅನುಕೂಲ ಹೇಗಾಗುತ್ತೋ ಹಾಗೆ ಎಲ್ಲ ಡ್ರೆಂಚಿಂಗ್ ಮಾಡಿಸಿದ್ದಾರೆ. ಸೊ ವೆಂಕಟೇಶಣ್ಣ ಅಂತ ರೈತರು. ಸೊ ಅವರಿಲ್ಲ ಹಾಸನಿಗೆ ಹೋಗಿದ್ದೀನಿ ಅಂತ ಅಂದರು. ಸೊ ಅವ್ರ ಮಗ ಅವರು ನೋಡಿದ ಮೇಲೆ ವಿಡಿಯೋ ಕಮೆಂಟ್ ಮಾಡ್ತಾರೆ ಆಲ್ಮೋಸ್ಟು. ಸೊ ಕಾಣಿಸ್ಬೋದು. ಆ ಕಡೆ ಒಟ್ಟು ಇವ್ರದ್ದು ಐದು ಎಕರೆ ಫ್ಲ್ಯಾಟು. ಸೊ ಇವ್ರದ್ದು ಸಹ ಬಿಸಿಲಲ್ಲಿರೋ ಸುಟ್ಟೋಗಿದೆ. ಹ್ಞೂ ಸೊ ಟೆಂಪ್ರೇಚರಿಂದ ಈ ವರ್ಷ ಶುಂಠಿಯಲ್ಲಿ ಆಗಿರತಕ್ಕಂಥ ಸಮಸ್ಯೆಗಳು ಸಿಕ್ಕಾಪಟ್ಟೆ ಐತೆ. ಸೊ ಎಲ್ಲಿ ನೆರಳಿದೆ ನೋಡಿ ಅಲ್ಲಿ ಚೆನ್ನಾಗೈತೆ. ತುಂಬ ಬಿಸಿಲಿರೋ ಕಡೆ ಪೂರ್ತಿ ಸುಟ್ಟೋಗಿರಂಗಿದೆ ಇವ್ರದ್ದು. ಸರ್ ಬಂದೆ ಬಂದೆ.
ಸೊ ಇದು ಒಂದು ಫ್ಲ್ಯಾಟು, ಮತ್ತು ಈ ಕಡೆ ಹುಟ್ಟಿದೆ ನೋಡಿ. ಇನ್ನು ಆ ಕಡೆ ಒಂದು ಒಟ್ಟು ಒಂದು ಮೂರು ನಾಲ್ಕು ಕಡೆ ಇದೆ. ಸೊ ಕೊನೆಗೆ ಹಾಕಿರೋದು ಇದೆ. ಯಾವತ್ತು ನಾಲ್ಕೈದು ಎಕರೆ ಮಾಡ್ಕೊಳೋರು ಸ್ಟೆಪ್ ಬೈ ನೋಡಿ. ಇಲ್ಲಿ ಪೂರ್ತಿ ಬಿಸಿಲು ನೋಡಿ. ಸೊ ಇಲ್ಲಿ ಮರದ ನೆರಳಿಲ್ಲ ನೋಡಿ, ಇಲ್ಲಿ ಪೂರ್ತಿ ಬಿಸಿಲು, ಏನೇನು ಕೊಟ್ಟಿಲ್ಲ. ಸೊ ಎಲ್ಲ ಕಡೆ ಏನು ಸಮಸ್ಯೆ ಆಗಿದೆ ಸೇಮ್ ಸನ್ಬರ್ನು ನೋಡಿ, ಎಲ್ಲ ಸನ್ಬರ್ನ್ ಆಗಿದೆ, ಏನು ಕೊಟ್ಟಿಲ್ಲ. ನೀರು ಸಫಿಷಿಯೆಂಟ್ ಆಗೈತೆ ನೋಡಿ, ಕಾಣಿಸ್ಬೋದು ಎಲ್ಲ ಥರ ಸನ್ಬರ್ನ್ ನೋಡಿ. ನೋಡಿ ಎಲ್ಲ ಆಗಿದೆ, ಅಲ್ಲಾಗಿದೆ. ಸೊ ಫೋನ್ ಮಾಡ್ತಿದ್ದಾರೆ, ಅಲ್ಲಿ ಬಂದು ಕಾಯ್ತಿದ್ದಾರೆ. ಸೊ ಈ ಕಡೆ ಹುಟ್ಟಾಣಿಕೆ ನೋಡಿ. ಹ್ಞೂ ಸೊ ಇದು ಹುಟ್ಟಾಣಿಕೆ ತುಂಬ ಚೆನ್ನಾಗಿ ಹುಡ್ತೈತೆ. ಇದು ಸನ್ಬರ್ನ್ ಆಗಿದೆ ನೋಡಿ, ಬಿಸಿಲಲ್ಲಿರೋದು. ಟೆಂಪ್ರೇಚರಿನ ಹೊಡೆತಕ್ಕೆ ಎಲ್ಲ ಕಡೆನೂ ಶುಂಠಿ ಸನ್ಬರ್ನ್ ಆಗಿದೆ. ಸೊ ಆ ಕಡೆದು ಇತ್ತೀಚೆಗೆ ಇನ್ನೂ ಹುಟ್ತಾ ಇದೆ. ಮಗ ಅವ್ರು ಹೇಳಿದ್ದಾರೆ do or die ಸ್ಟೇಜಲ್ಲಿದ್ದೀವಿ, ಸೊ ರೆಡಿ ಮಾಡಿಕೊಡ್ಬೇಕಂತ. ನೋಡಿ ಎಲ್ಲ ಸನ್ಬರ್ನ್ ಆಗೈತೆ ಪೂರ್ತಿ ಎಲೆಗಳೆಲ್ಲ. ಹ್ಞೂ ಒಬ್ರದ್ದು ಅಂತಲ್ಲ, ಎಲ್ಲಿ ಎಲ್ಲಿಗೆ ಹೋಗ್ತಿದ್ದೀನೋ ಎಲ್ಲದು ಅಷ್ಟೇ, ಕೊಟ್ಟಿರೋರ್ದು ಅಷ್ಟೇ ಗೊಬ್ಬರನ ನೋಡಿ, ಏನು ಕೊಡ್ದಲ್ಲೇ ಇರೋರ್ದು ಅಷ್ಟೇ. ಹ್ಞೂ ಹುಡುಕ್ತಾ ಐತೆ. ಇನ್ನೂ ಬೇಲೂರು ಹೋಗ್ಬೇಕು, ಇನ್ನೂ ದುದ್ದದ ಹತ್ರ ಇದ್ದೀನಿ. ಇದು ನೋಡಿ ಕೊನೆಗೆ ಕಡೆಯಲ್ಲಿ ಹಾಕಿರೋದು. ಸೊ ಎಳೆ ಮರಿ ಬಿಸಿಲಿನ ಹೊಡೆತಕ್ಕೆ ಪೂರ್ತಿ ಗೋವಿಂದ ಆಗಿರಂಗೈತೆ. ಸೊ ಫಸ್ಟ್ ಇದನ್ನು ಪ್ರಿಪೇರ್ ಮಾಡಬೇಕು. ಹ್ಞೂ ಓಕೆ, ಮುಂದಿನ ವೀಡಿಯೋದಲ್ಲಿ ಭೇಟಿ ಆಗೋಣ. ಸೊ ಅಲ್ಲಿ ಕಾಯ್ತಿದ್ದಾರೆ. ಸೊ ಸಮಯದ ಅಭಾವ ಇರುತ್ತೆ ಕಾರಣ ಆ ಕಡೆಗೆ ಇನ್ನೂ ಹೋಗಿಲ್ಲ. ಸೊ ನೋಡ್ಕೊಂಬಿಡಿ ಶುಂಠಿ. ಹ್ಞೂ.
ಸೊ ಇದಂತೂ ಫುಲ್ಲು ಬಿಸಿಲಿಗೆ ಸಿಕ್ಕಿರೋದು ಫುಲ್ಲು ಪೂರ್ತಿ ಪೂರ್ತಿ ಗರಿ ಗರಿ ಎಲ್ಲ ಸುಟ್ಟೋಗೈತೆ. ಹ್ಞೂ ಏನಿಲ್ಲ, ದುಂದಾದಿಂದ ಶಾಂತಿಗ್ರಾಮ ಹೋಗೋ ರೋಡಲ್ಲಿ ಮೆಲ್ಗೋಡು ಅಂತ ರೋಡ್ ಸೈಡಲ್ಲೇ ಬರುತ್ತೆ ಫ್ಲ್ಯಾಟು. ಸೊ ನೋಡ್ಕೋಬೋದು ನೋಡಿ ಈ ಥರ. ಸೊ ಬಿಸಿಲು ನೋಡ್ತಕ್ಕೆ ಫಸ್ಟು ನೋಡಿ, ಹ್ಞೂ ಆಮೇಲೆ ಫುಲ್ ಒಣಗೋಗುತ್ತೆ ಆ ಥರ ಆಗಿ. ಸೊ ಅವ್ರು ಕಾಯ್ತಿದ್ದಾರೆ, ಅಲ್ಲಿ ಹೋಗೋಣ. ಅಣ್ಣ ಬಂದೆ ಬಂದೆ. ನೋಡಿ, ಇದು ನೆರಳಲ್ಲಿರೋದು ಏನೂ ಆಗಿಲ್ಲ. ಕರೆಕ್ಟಾಗಿ ತೆಂಗಿನ ಮರದ ನೆರಳು ಎಲ್ಲೆಲ್ಲಿ ಬಿದ್ದೈತೋ ಅಲ್ಲಿ ಏನೂ ಆಗಿಲ್ಲ. ಸೊ ವಾಟ್ರ್ ಮ್ಯಾನೇಜ್ಮೆಂಟ್ ಅವರೇ ನಿಂತ್ಕೊಂಡು ಮಾಡಿರೋದ್ರಿಂದ ಶುಂಠಿ ಈ ರೀತಿ ಇದೆ.